Audio Jungle.
ನನ್ನ ಗುರುಗಳಾದ ಸುರೇಂದ್ರ ಕುರುಬರ್ ಗುರುಗಳ ಪಾದಕ್ಕೆ ನಮಸ್ಕರಿಸಿ, ತಮ್ಮೆಲ್ಲರ ಪಾದಕ್ಕೂ ನಮಸ್ಕರಿಸಿ, ಆತ್ಮಾನಂದ ಸ್ವರೂಪಿಗಳು. ನಾನು ಗುರುಗಳು ಹೇಳಿದಂಥ, ನಾನು ಒಂದಿಷ್ಟು ನೆನಪಿಟ್ಟುಕೊಂಡಂಥ ಕೆಲವೊಂದು ಇಷ್ಟು ವಿಚಾರವನ್ನು ನಿಮಗೆ ತಿಳಿಸಿ ಬಯಸ್ತೇನೆ. ಮಾನವ ತನ್ನ ಮರಣಕಾಲದೊಳಗೆ ಯಾವ ಆಸೆಯನ್ನು ಇಟ್ಕೊಂಡು ಸತ್ತಿರ್ತಾನೆ, ಯಾವ ಆಸೆಯನ್ನು ಇಟ್ಕೊಂಡು ಪ್ರಾಣವನ್ನು ಬಿಡ್ತಾನೆ, ಆ ಆಸೆಗೆ ತಕ್ಕಂತೆ ಅವನಿಗೆ ಮುಂದೆ ಜನ್ಮ ಬರ್ತದೆ. ಅದಕ್ಕೆ ರಾಗದಿಂ ಬೇರಿನ್ನು ಭವಬೀಜ ಮುಂಟೆ ಅಂತ ನಿಜಗುಣಿ ಶಿವಯೋಗಿಗಳು ಹೇಳಿದರು. ಈಗ ಒಬ್ಬ ವ್ಯಕ್ತಿ ಬಹಳಷ್ಟು ಹಣ ಗಳಿಸಿ ಅದರಿಂದ ಆನಂದವನ್ನು ಹೊಂದಬೇಕಂತ ಹಣದ ಮ್ಯಾಗ ಮೋಹ ಇರ್ತದೆ ಅವನು. ಅಂಥ ವ್ಯಕ್ತಿ ಏನಾಗಿ ಹುಟ್ಟುತ್ತಾನಪ್ಪ ಅಂತಂದ್ರೆ, ಈ ರೊಕ್ಕ ಇಡುವಂಥ ಕಪಾಟ ಇರ್ತದಲ್ರಿ, ಆ ಕಪಾಟದೊಳಗಿನ ಜೇಡರ ಹುಳ ಆಗಿ ಹುಟ್ಟುತ್ತಾನಂತ ಗುರುಗಳು ಹೇಳ್ತಾರೆ. ಮತ್ತು ಇನ್ನೂ ಅಷ್ಟು ಹಣದ ಮ್ಯಾಗ ಬಹಳಷ್ಟು ಲೋಭ ಅಥವಾ ಮೋಹ ಇದ್ದವ ಏನಾಗಿ ಹುಟ್ಟುತ್ತಾನಂತಂದ್ರೆ, ಈ ಕೆಲವೊಂದು ಮನ್ಯಾಗ ಕಪಾಟ್ನ್ಯಾಗ ನೋಟ್ ಇಟ್ಟಿರ್ತಾರೆ, ಖರೆ ಅವ್ರನ್ನ ತೆಗೆದ ನೋಡಿರೋದಿಲ್ಲ ಅವ್ರು. ಅದಕ್ಕೆ ಗೊರ್ಲೆ ಹತ್ತಾವ ಅಂತಾರೆ ನೋಟಿಗೆ, ನೀನು ಖರ್ಚು ಮಾಡೋವನ್ನ ಗೊರ್ಲೆ ಹತ್ತಾವ ನೋಟಿಗೆ ಅಂತಾರೆ ನೋಡ್ರಿ. ಅಂದ್ರೆ ಆ ನೋಟಿನೊಳಗಿನ ಹುಳ ಆಗಿನೂ ಹುಟ್ಟುತ್ತಾನಂತ ಗುರುಗಳು ಹೇಳ್ತಿದ್ರು. ಇನ್ನು ಮತ್ತೊಂದಿಷ್ಟು ವ್ಯಕ್ತಿಗಳೇನಪ್ಪ ಅಂತಂದ್ರೆ, ಹೆಣ್ಣಿನ ಮ್ಯಾಗ ಮೋಹವನ್ನು ಇಟ್ಕೊಂಡು ಪ್ರಾಣವನ್ನು ಬಿಡ್ತಾರೆ. ಹೆಣ್ಣನ್ನು ಉಪಭೋಗ ಮಾಡಬೇಕು, ಇನ್ನಷ್ಟು ನಾ ಇನ್ನೊಂದು ಸ್ವಲ್ಪ ದಿವಸ ಇದ್ದಿದ್ದೆ ಅಂದ್ರೆ ಇನ್ನೂ ಹೆಂಡತಿಯೊಂದಿಗೆ ಸುಖದಿಂದ ಇರ್ತಿದ್ನಲ್ಲ, ಇದ್ರೆ ಚಲೋ ಆಕಿತ್ತು ಅಂತ ಅನ್ಕೋತ ಪ್ರಾಣ ಬಿಟ್ಟಿರ್ತಾರೆ ಅವ್ರು. ಅಂಥವ್ರು ಏನಾಗಿ ಹುಟ್ಟುತ್ತಾರಪ್ಪ ಅಂತಂದ್ರೆ, ಈ ಹೆಣ್ಣು ಮಕ್ಕಳ ಶರೀರದೊಳಗೆ ಹೇನು ಅಥವಾ ಕೂರಿಗಳಾಗಿ ಹುಟ್ಟುತ್ತಾರ ಅಂತ ಗುರುಗಳು ಹೇಳ್ತಿದ್ರು. ಹಂಗೆ ಸ್ತ್ರೀಯರು ಏನೈತಪ್ಪ ಅಂದ್ರೆ, ಅಂಥ ಒಂದು ಮೋಹ ಆಶೆಯನ್ನು ಇಟ್ಕೊಂಡು ಪ್ರಾಣವನ್ನು ಬಿಟ್ಟಿದ್ರಂದ್ರೆ ಗಂಡಸಿನ ಶರೀರದೊಳಗಿನ ಹೇನು ಕುರಿಗಳಾಗಿ ಹುಟ್ಟುತ್ತಾರ ಅಂತ ಹೇಳ್ತಿದ್ರು. ಅದೇ ರೀತಿ ಯಾವತ್ತೂ ಕಾಳ ಕೂಳಿಗಾಗಿನ ತಮ್ಮ ಜೀವನವನ್ನು ಮುಡಿಪಾಗಿರ್ತಾರ, ಅವರು ಕೋಳಿಯಾಗಿ ಹುಟ್ಟುತ್ತಾರ ಅಂತ ಹೇಳ್ತಾರೆ ಗುರುಗಳು. ಕೋಳಿಯಾಗಿ ಹುಟ್ಟುತ್ತಾರಂತ. ಅದೇ ರೀತಿ ಭಾಳ ಮಡಿ ಮಡಿ ಅಂತಿರ್ತಾರೆ ನೋಡ್ರಿ. ಆ ಮಡಿ ಮಡಿ ಅನ್ನೋರ್ನು ನೀರಿನೊಳಗಿನ ಮೀನಾಗಿ ಹುಟ್ಟುತ್ತಾರೆ. ಯಾಕಂದ್ರೆ ಅದು ಹೊರಗೆ ಬರಂಗಿಲ್ಲ, ಅಲ್ಲೇ ತೊಳ್ಕೊಂತ ಇದ್ಬಿಡುದು. ಅಂಥವ್ರು ನೀರಿನಲ್ಲಿಯೇ ಮೀನುಗಳಾಗಿ ಹುಟ್ಟುತ್ತಾರೆ ಅಂತ ಹೇಳ್ತಾರೆ.
ಮತ್ತು ಇದು ಒಂದಾತ್ರಿ. ಇನ್ನು ಸ್ವಲ್ಪ ಕರ್ಮಕ್ಕನುಸಾರವಾಗಿಯೂ ನಮಗೆ ಜನ್ಮಗಳು ಬರ್ತಾವೆ. ನಾವು ಮನುಷ್ಯ ಜನ್ಮದೊಳಗೆ ಇದ್ದುಕೊಂಡು ನಮಗೆ ಏನು ಮಾಡಕತ್ತೀವಿ ಅನ್ನೋದು ಗೊತ್ತಾಗೋದಿಲ್ಲ. ಅಜ್ಞಾನದೊಳಗೆ ಏನೇನೋ ಕರ್ಮಗಳನ್ನು ಮಾಡಿಬಿಡ್ತೀವಿ. ಆದ್ರೆ ಅದು ಏನಾಗ್ತೈತಪ್ಪ ಅಂದ್ರೆ, ನಾವು ಮಾಡುವಂಥ ಕರ್ಮದೊಳಗನ 50ರಷ್ಟು ಪಾಪ, 50ರಷ್ಟು ಪುಣ್ಯ ಇತ್ತಪ್ಪ ಅಂದ್ರೆ ಮತ್ತೆ ನಮಗೆ ಮನುಷ್ಯ ಜನ್ಮ ಬರ್ತೈತಿ ಮುಂದೆ. ಮತ್ತು ಅದ್ರಾಗನ ಸ್ವಲ್ಪ ಹೆಚ್ಚು ಪಾಪ ಕಡಿಮೆ ಪುಣ್ಯ ಇತ್ತಪ್ಪ ಅಂತಂದ್ರೆ ಹುಲ್ಲಿನ ಜನ್ಮ ಬರ್ತೈತೆ ಅಂತ ಹೇಳ್ತಾರೆ. ಈಗ ನೋಡ್ರಿ, ಸಾಮಾನ್ಯವಾಗಿ ಮಾತಾಡೋ ಹೊತ್ನ್ಯಾಗ ಅಂತಿರ್ತಾರೆ ನೋಡ್ರಿ, ಎಂಥ ಕೆಲಸ ಮಾಡ್ತೀವೋ ನೀನು, ಗಜಮ್ ನಿಲ್ಲಿಸ್ತೀನಿ ನೋಡ್ರಿ ಅಂತಿರ್ತಾರೆ ನೋಡ್ರಿ. ಅಂದ್ರೆ ಈ ಭೂಮಿ ಮ್ಯಾಗ ಏನು ಗಜಮ್ ನಿಂತಾವಪ್ಪ ಅಂತಂದು ನಾವು ವಿಚಾರ ಮಾಡಿ ನೋಡಿದ್ರೆ, ಹುಲ್ಲಿನ ಹಿಡ್ಕೊಂಡು ಬಳ್ಳಿಗಳು, ಗಿಡ ಮರಗಳು ಇವೆಲ್ಲ ಏನದಾವ ಅಂದ್ರೆ ಗಜಮ್ ನಿಂತಾವ್ರಿ. ಇವಕ್ಕೆ ಬಾಯಿ ತೆಳಗೈತಿ. ಅವು ಗಿಡ ಮರ ಬಳ್ಳಿ ಇವು ಏನು ಮಾಡ್ತಾವಪ್ಪ ಅಂತಂದ್ರೆ ಆಹಾರವನ್ನು ಬೇರಿನ ಮುಖಾಂತರ ಸ್ವೀಕರಿಸ್ತಾವ. ಅಂದ್ರೆ ಅವಕ್ಕೆ ಎಂಥ ಶಿಕ್ಷೆ ಅಂದ್ರೆ ಅವುಗಳು ಹಿಂದಿನ ಮನುಷ್ಯ ಜನ್ಮದಲ್ಲಿ ಮಾಡಿದ ಕರ್ಮದ ಪ್ರಕಾರ ಅವಕ್ಕೆ ಗಜಮ್ ನಿಂದ್ರಿಸ್ಬಿಟ್ಟಾನ ಅದ, ಅಥವಾ ತಾವ ನಿಂತಾರ. ಅವ್ರು ಯಾಕೆ ನಿಂತಾರ ಅಂತ ವಿಚಾರ ಮಾಡಿ ನೋಡಿದ್ರೆ ನಮಗೆ ತಿಳ್ಸಾಕ ನಿಂತಾರ್ರಿ ಅವ್ರು. ನಾವು ವಿಚಾರ ಮಾಡಿದ್ರೆ ಸ್ವಲ್ಪ ತಿಳಿತಿತ್ತದು. ನೋಡಪ್ಪ, ನೀ ಇಂಥ ಕೆಲಸ ಮಾಡಾಕತ್ತಿ ಈಗ, ಎಂಥ ಕೆಲಸಪ್ಪ ಅಂದ್ರೆ ಗಜಮ್ ನಿಂದ್ರುವಂಥ ಕೆಲಸ ನೀ ಮಾಡಾಕತ್ತಿ, ನಾವು ಹಿಂದಿನ ಮನುಷ್ಯ ಜನ್ಮದೊಳಗೆ ಇದನ್ನ ಮಾಡೀವಿ ಅಂತ ಇಲ್ಲಿ ಗಜಮ್ ನಿಂತೀವಿ ನೋಡಂತವು ನಮಗೆ ತಿಳ್ಸಾಕ್ ನಿಂತಾವ. ಯಾರಿಗೇನು ಗೊತ್ತಾಕತ್ತಳ, ಪಾಪ ಮಾಡಿದ್ರೆ ಯಾರಿಗೇನು ಗೊತ್ತಾಕತಿ ಅಂತ ನಾವು ಅಂತೀವಿ. ಖರೆ ಅವು ತಿಳ್ಸಾಕ ಅದಾವಲ್ಲ ಅಲ್ಲಿ, ವಿಚಾರ ಮಾಡಿದ್ರೆ ಗೊತ್ತಾಕತಿ. ಮತ್ತು ಇನ್ನೂ ಒಂದು ಸ್ವಲ್ಪ ಹೆಚ್ಚು ಪುಣ್ಯ ಸ್ವಲ್ಪ ಕಡಿಮೆ ಪಾಪ ಮಾಡಿದ್ರೆ ಈ ಮನುಷ್ಯರೊಂದಿಗೆ ಇರುವಂಥ ಪಶುಗಳ ಜನ್ಮ ಬರ್ತದೆ. ಈ ನಾಯಿ, ಬೆಕ್ಕು, ದನ, ಎಮ್ಮಿ, ಕರ ಇಂಥ ಜನ್ಮ ಬರ್ತದೆ. ಮತ್ತು ಇನ್ನೊಂದು ಸ್ವಲ್ಪ ಹೆಚ್ಚು ಪುಣ್ಯ ಅಥವಾ ಹೆಚ್ಚು ಪಾಪ ಕಡಿಮೆ ಪುಣ್ಯ ಮಾಡಿದ್ರೆ ಈ ಕ್ರೂರ ಮೃಗಗಳ ಜನ್ಮ ಬರ್ತದೆ. ಹುಲಿ, ಚಿರತೆ, ಸಿಂಹ, ಕರಡಿ ಇಂಥ ಜನ್ಮ ಬರ್ತೈತಿ.
ನಾವು ಎಂತಹ ಕರ್ಮಗಳನ್ನು ಮಾಡಾಕತ್ತೀವಿ ಅನ್ನೋದು ನಮಗೆ ಗೊತ್ತನಾಗೋದಿಲ್ಲ. ಈಗ ನಾವಿಲ್ಲೆಲ್ಲ ಸತ್ಸಂಗಕ್ಕೆ ಬಂದೀವಿ. ನಾನು 2011ರೊಳಗೆ ಗುರುಗಳಿಗೆ ಭೇಟಿ ಆದೆ. ಭೇಟಿ ಆದ ಮ್ಯಾಗ ತಿಳಿತ್ರಿ ಇದು, ನಾವು ಪಾಪ ಮಾಡಾಕತ್ತೀವೋ ಅಥವಾ ಪುಣ್ಯ ಮಾಡಾಕತ್ತೀವೋ, ಎಂಥ ಕೆಲಸ ನಾವು ಮಾಡಾಕತ್ತೀವಿ ಅನ್ನೋದು ಗುರುಗಳ ಸಂಘಕ್ಕೆ ಬಂದಾಗನ ಮಾತ್ರ ಗೊತ್ತಾಕತ್ತಿ ಅದು. ಹೊರಗಿನ ಜಗತ್ತಿನೊಳಗೆ ನೋಡ್ರಿ ನೀವು, ನಾವು ಏನು ಮಾಡಾಕತ್ತೀವಿ ಅನ್ನೋದು ಖಬರ ಅವ್ರಿಗೆ ಇರುವುದಿಲ್ಲ. ಹೆಂಗಪ್ಪ ಅಂತಂದ್ರೆ, ಒಂದು ಸಣ್ಣ ಉದಾಹರಣೆ ತಗೋಬೇಕಪ್ಪ ಅಂತಂದ್ರೆ, ಮಹಾಭಾರತದೊಳಗೆ ದ್ರೌಪದಿಯಿಂದ ಒಟ್ಟ ಏನೋ ಅವ್ರು ಸಣ್ಣವರಿದ್ದಾಗಿನಿಂದ ಒಟ್ಟು ಕೌರವರಿಗೆ ಪಾಂಡವ್ರ ಮೇಲೆ ದ್ವೇಷ ಇರ್ತೈತಿ. ಅದು ಹಂಗೆ ಏನಾಗ್ತತಿ, ಯುದ್ಧಕ್ಕೆ ಬಂದು ನಿಂದಿರ್ತತಿ. ಕೃಷ್ಣ ಹೇಳ್ತಾನ ಅವಾಗ, ಯಾರಿಗೆ? ದುರ್ಯೋಧನನಿಗೆ, ನೋಡಪ್ಪ ನೀ ಅಷ್ಟೂ ರಾಜ್ಯ ತಗೋ, ಅವರಿಗೆ ಒಂದು 5 ಹಳ್ಳಿ ಕೊಡು ಅಂತ ನಾವು ಕೃಷ್ಣ. ಒಂದು 5 ಹಳ್ಳಿ ನೀ ಪಾಂಡವರಿಗೆ ಬಿಟ್ಟು ಕೊಡು ಅಂತ ನಾವು. ಆದ್ರೆ ದುರ್ಯೋಧನ ಏನಂತಾನಂದ್ರೆ, ಸೂಜಿ ತುದಿ ಮ್ಯಾಗ ತುದಿಯಷ್ಟು ಜಗನೂ ನಾ ಅವ್ರಿಗೆ ಕೊಡುವುದಿಲ್ಲ. ಅಂದ್ರೆ ಅದಕ್ಕೆ ಏನು ಕಾರಣಪ್ಪ ಅಂತಂದ್ರೆ, ಅವನ ಅಹಂಕಾರ ಅಥವಾ ಲೋಭ. ಅಂದ್ರೆ ಈಗ ಸತ್ಸಂಗದೊಳಗೆ ಕೆಲವೊಬ್ರು ಬಂದ್ರೂ ಬದಲಿ ಆಗೋದಿಲ್ಲ ರೀ. ಸತ್ಸಂಗ ಸಿಗ್ಲಾರ್ದವ್ರಂತೂ ಭಾಳ ದೂರ ಹೋತು. ಸತ್ಸಂಗಕ್ಕೆ ಬಂದೂ ಅವ ಕೃಷ್ಣ ಹೇಳ್ತಾನೆ ಪರಿಪರಿಯಾಗಿ, ನೀ ನೋಡಪ್ಪ ಇದು ಮಾಡಿದ್ರೆ ಅನ್ಯಾಯ ಆಕತಿ, ಅನೀತಿ ಆಕತಿ, ಧರ್ಮದ ಕೆಲಸ ನೀ ಮಾಡಾಕತ್ತಿಲ್ಲ ಅಂತ ಕೃಷ್ಣ ಸಾಕಷ್ಟು ಹೇಳ್ತಾನೆ. ಹಂಗೆ ನಮಗೂ ಗುರುಗಳು ಸಾಕಷ್ಟು ಹೇಳ್ತಾರೆ, ನಾವು ಕೇಳೀವಿ. ಆದ್ರೆ ಬದಲಾವಣೆ ಆಗೋದು ಕಠಿಣ ಐತಿ. ಹಂಗೆ ದುರ್ಯೋಧನನು ಏನು ಮಾಡ್ತಾನಂದ್ರೆ, ನಮಗೇನು ಬೇಡಪ್ಪ, ಬೇಕಾದವ್ರು ತಗೊಳ್ಳಿ, ಯುದ್ಧನ ಮಾಡಿ ತಗೊಳ್ಳಿ ಅಂತಾನ. ಅಂದ್ರೆ ಅವ ಕೃಷ್ಣನ ಇದ್ರೊಳಗಿದ್ದೂ ಬದಲಾವಣೆಯಾಗದಂತಹ ದುರಹಂಕಾರ ಅವನಲ್ಲಿತ್ತು. ಆದ್ರೆ ಈ ನಮ್ಮ ಗುರುಗಳನ್ನು ಹೇಳ್ತಾರೆ, ಅದನ್ನು ಕೇಳಿ ಬದಲಾವಣೆಯಾಗುವಂಥ ಮನಸ್ಸು ನಮಗೆ ಬೇಕಾಗ್ತದೆ. ಕೆಲವೊಬ್ಬರು ಬದಲಾವಣೆ ಆಗಿರ್ಲಿಕ್ಕಿಲ್ಲ, ಬದಲಾವಣೆ ಆಗಿರಬಹುದು. ಅದನ್ನು ನಾವ ಸ್ವತಃ ವಿಚಾರ ಮಾಡಿದಾಗ ನಮಗೆ ಗೊತ್ತಾಗ್ತದೆ. ನೀವು ಬದಲಾವಣೆ ಆಗಿರಿ ಅಂತ ನನಗೆ ಹೇಳಕ್ಕೆ ಬರೋದಿಲ್ಲ, ನಾ ಬದಲಾವಣೆ ಆಗೀನಿ ಅಂತ ನಿಮಗೆ ಹೇಳಕ್ಕೆ ಬರೋದಿಲ್ಲ. ಅದನ್ನು ಸೂಕ್ಷ್ಮವಾಗಿ ನಾವೇ ವಿಚಾರ ಮಾಡಿ ನೋಡ್ಕೊಂಡಾಗ ನಮಗೆ ತಿಳಿತೈತಿ. ಇನ್ನು ಈ ವಿಚಾರವನ್ನು ಯಾವಾಗ ತಿಳಿಬೇಕು ಅಥವಾ ಯಾವಾಗ ಹೇಳಬೇಕು, ಯಾವಾಗ ತಿಳ್ಕೋಬೇಕು ಅಂತ ನಾವೊಂದು ಸ್ವಲ್ಪ ವಿಚಾರ ಮಾಡಿ ನೋಡಿದ್ರೆ, ನೀವು ಹೇಳ್ರಿ ನೋಡು, ಈ ಒಂದು ಸತ್ಸಂಗದ ಮಹತ್ವ ಅಥವಾ ಈ ಹುಟ್ಟು ಸಾವುಗಳಿಂದ ಮುಕ್ತನಾಗಬೇಕು ಅನ್ನುವಂಥ ವಿಚಾರ ಯಾವಾಗ ನಮಗೆ ಗೊತ್ತಾಗಬೇಕು ಅಥವಾ ಯಾವಾಗ ತಿಳ್ಕೋಬೇಕು, ಯಾವಾಗ ಹೇಳಬೇಕು ಅಂತಂದ್ರೆ ವಿಚಾರ ಮಾಡಿ ನೋಡಿದ್ರೆ ಹೇಳ್ರಿ ನೋಡ್ರಿ.
ಬಾಲ್ಯದೊಳಗೆ ತಿಳ್ಕೊಬೇಕು.
ಬಾಲ್ಯದೊಳಗೆ ಅನ್ನೋಕ್ಕಿಂತಂದ್ರೆ ಅಕ್ಕಾರ ಗರ್ಭಾವಸ್ಥೆ ಒಳಗೆ ಇರ್ಬೇಕು. ಯಾವಾಗ ಮದುವೆ ಆಗ್ತತಿ, ಮದುವೆ ಆಗಿಂದ ಗರ್ಭಿಣಿ ಆಗ್ತಾಳ, ಆ ಹೆಣ್ಮಗಳಿಗೇನ ಇಂತಹ ಒಂದು ವಿಚಾರವನ್ನು, ಇಂತಹ ಸಂಸ್ಕಾರವನ್ನು ಹಾಕಿದ್ರೆ ಬಹಳ ಉತ್ತಮ ಅಂತ ನನಗನ್ನಿಸ್ತದೆ.
ಕರೆಕ್ಟ್.
ಯಾಕಂದ್ರೆ ಈಗ ನೋಡ್ರಿ, ನಮಗೆ ವಯಸ್ಸು, ನನಗೂ 40 46 ವಯಸ್ಸಿಗೆ, ನಾವು ಈಗ 31 32ನೇ ವಯಸ್ಸಿಗೆ ಗುರುಗಳ ಸಂಪರ್ಕಕ್ಕೆ ಬಂದ್ವಿ. ಆದ್ರೆ ಇಂತಹ ವಿಚಾರವನ್ನು ಗರ್ಭಾವಸ್ಥೆಯೊಳಗೆ ಇದ್ದಾಗನ ಹಾಕಿದ್ರಪ್ಪ ಅಂತಂದ್ರೆ ನಾವು ಇಟೊಟ್ಟಿಗಾಗಲೇ ಮುಕ್ತರಾಗಿ ಬಿಡ್ತಿದ್ವೇನೋ ಅಂತ ನನಗನ್ನಿಸ್ತದೆ. ಹೇಳ್ತಾರೆ ಮಹಾತ್ಮರು, ಒಂದು ನುಡಿ ಬರ್ತದೆ, ಶೇಷವೇ ಅಭ್ಯಸ್ತ ವಿದ್ಯಾನಾಂ ಯೌವನೆ ವಿಶೇಷಿನಾಂ ವೃದ್ಧಾಪ್ಯೆ ಮುನಿರತ್ತೇನಾಂ ಯೋಗಿ ನಾತುಚ ನುಚ್ಚಜ ಅಂತ ಬರ್ತೈತಿ. ಅದು ಸರಿ ಐತಿ. ಈಗ ಗರ್ಭಾವಸ್ಥೆಯೊಳಗೆ ನಮ್ಗೆ ಈ ಒಂದು ಬೋಧನೆಯನ್ನು ನೀಡೋಕ್ಕಾಗಲಿಲ್ಲ ಅಂತಂದ್ರೆ ಈಗೇನು ಸಾಲಿಗೆ ಹೋಗ್ತಾರಲ್ಲ ಅಂತಹ ಒಂದು ಮಕ್ಕಳಿಗೆ ಇಂತಹ ಒಂದು ವಿಚಾರವನ್ನು ನಾವು ತಿಳಿಸಿದ್ರೆ ಸ್ವಲ್ಪ ಅವರಿಗೇನೋ ಒಂದು ಲಾಭ ಆಗುವಂಥ ವಿಚಾರ ಆಗಬಹುದು ಅಂತ ನನಗನ್ನಿಸ್ತದೆ. ಹೌದ್ರಿ, ನಾವು ಗರ್ಭದೊಳಗೂ ಈ ವಿಚಾರ ಸಿಗಲಿಲ್ಲ ಇದ್ದಾಗ, ನಾವು ಈಗ ಸಣ್ಣ ಸಾಲಿಗೆ ಹೋಗುವಂಥ ಮಕ್ಕಳು ಅಲ್ಲ ಖರೆ, ನಾವೀಗ ಏನು ಮಾಡಿಬಿಟ್ಟಿವಿ, ಅರ್ಧ ಅರ್ಧ ವೃದ್ಧಾಪ್ಯಕ್ಕೆ ಬಂದುಬಿಟ್ಟಿವಿ. ಎಲ್ಲರೂ ನೋಡಿ, ನಾವು ಹೆಚ್ಚು ಕಡಿಮೆ ಕುಂತಂಥವ್ರು ಅರ್ಧ ವೃದ್ಧಾಪ್ಯಕ್ಕನ ಬಂದುಬಿಟ್ಟಿವಿ. ಮತ್ತಿನ್ನು ನಮಗೆ ಹೆಂಗೆ ತಿಳಿದಿದ್ದು, ನಾವು ಹೆಂಗೆ ವಿಚಾರ ಮಾಡೋದು, ಇದನ್ನ ಈ ವಿಚಾರವನ್ನು ತಿಳ್ಕೊಂಡು ನಮಗೆ ಬದಲಿ ಆಗಕ್ಕೆ ಬರ್ತೈತೇನೋ ಅಂತ ವಿಚಾರ ಮಾಡಿದ್ರೆ ಅನೇಕ ಉದಾಹರಣೆಗಳು ನಮ್ಗೆ ಸಿಗ್ತಾವೆ. ಅದರೊಳಗೆ ಒಂದೇನಪ್ಪ ಅಂತಂದ್ರೆ ವೇಮನ ಮಹರ್ಷಿಗಳು ಸಿಗ್ತಾರೆ. ವೇಮನ ಮಹರ್ಷಿಗಳು ಯೌವನಾವಸ್ಥೆಗೆ ಬಂದ ಕೂಡಲೇನ ಅವ್ರು ಏನಪ್ಪ ಅಂತಂದ್ರೆ ಹೆಣ್ಣಿನ ಮೋಹನ ಚಾಲು ಆತವ್ರಿಗೆ. ಅವ್ರೇನಪ್ಪ ಅಂತಂದ್ರೆ ವೇಷೆ ಮನೆಯೊಳಗನ ಇರಾಕತ್ ಬಿಟ್ರು. ರಡ್ಡಿ ರಾಜ ಮನೆತನ ಅವ್ರದ್ದು. ಗುರುಗಳ ಪ್ರವಚನದಾಗ ಹೇಳ್ತಾರೆ ಅದನ್ನು. ವೇಮನ ಮಹರ್ಷಿಗಳ ಒಂದು ಜಯಂತಿ ಸಂಬಂಧ ಗುರುಗಳ ಪ್ರವಚನದಾಗ ಹೇಳ್ತಾರೆ. ರಡ್ಡಿ ರಾಜ ಮನೆತನದೊಳು ಹುಟ್ಟಿದವರು ಅವರು ವೇಮನ ಮಹರ್ಷಿಗಳು.
ಅವರಣ್ಣ ಹೇಮರೆಡ್ಡಿ, ಅವ್ರ ವೈನಿ ಮಲ್ಲಮ್ಮ, ಹೇಮರೆಡ್ಡಿ ಮಲ್ಲಮ್ಮ ಅಂತಂತಾರೆ ಅವ್ರು. ಅವ್ರೇನೈತಿ, ಅವ್ರದ್ದು ಹಂಗೆ ಅಹಂಕಾರ, ಅಜ್ಞಾನದೊಳಗೆ ನಾ ಏನು ಮಾಡಕತ್ತೀನಿ ಅನ್ನೋದು ಖಬರಿಲ್ಲ ಅವ್ರಿಗೆ. ಅವ್ರೇನು ಮಾಡಿಬಿಡ್ತಿದ್ರಂದ್ರೆ ವೇಶ್ಯೆ ಮನೆ ಒಳಗನ ವಸ್ತಿ ಇದ್ದು ಬಿಡ್ತಿದ್ರು. ಕಡಿಕೆ ಏನಾತಪ್ಪ ಅಂತಂದ್ರೆ, ಆಕಿ ಎಲ್ಲ ಆಕಿ ಏನು ಬೇಕಾದ್ದು ಬೇಡದ್ದು ಮುತ್ತು, ರತ್ನ, ಬಂಗಾರ, ಬೆಳ್ಳಿ ಇವುಗಳನ್ನೆಲ್ಲ ಒಯ್ದ ಕೊಡ್ತಿದ್ರು ಅವ್ರು. ಆದರೂ ಆಕಿ ಏನು ಕೇಳಿದ್ಲಪ್ಪ ಒಂದು ದಿವಸ, ನಿಮ್ಮ ಅತ್ತಿಗೆ ಮೂಗುಬಟ್ಟ ತಂದು ಕೊಡ ಅಂತಂದ್ಲಕ್ಕಿ.
ಮೂಗುತಿ.
ಮೂಗುತಿ, ಮೂಗುಬಟ್ಟ ಮೂಗುತಿ ತಂದು ಕೊಡ ಅಂತಂದ್ಲ.
ಮೂಗುತಿ.
ತಂದು ಕೊಡ ಅಂತಂದ್ರೆ ಅವಾಗ ಆ ಮೂಗುತಿಗೆ ಎಷ್ಟು ಒಂದು ವಜನಪ್ಪ ಅಂತಂದ್ರೆ, ಆಕಿ ರಾಜ ಮನೆತನದ ಸೊಸೆರಿ ಮಲ್ಲಮ್ಮ. ಆ ಮೂಗುತಿನ ಕೊಟ್ಟು ಬಿಟ್ರಂದ್ರ ಈಕಿನ ಸೊಸೆ ಆದ್ಲ ಮನೆಗೆ. ಈ ವೇಷನ ಇದ್ಲಲ್ಲ, ಆಕಿನ ಸೊಸೆ ಆಗಿಬಿಡ್ತಿದ್ಲು. ಅಂಥ ಒಂದು ವಜನ ಆ ಮೂಗುತಿಗಿತ್ತು. ಚಿಂತೆ ಮಾಡ್ಕೊಂತ ಬಂದ್ರು ಅವ್ರು. ಬಂದು ಮನೆಗೆ ಬಂದು 2-3 ದಿವಸ ಅನ್ನ ಆಹಾರ ಏನೂ ಇಲ್ಲದ ಒಂದ ರೂಮ್ನ್ಯಾಗ ದುಃಖದಿಂದ ಇದ್ದು ಬಿಟ್ರು ಅವ್ರು. ಮಲ್ಲಮ್ಮನೂ ಏನೈತ್ರಿ, ಆಕಿನೂ ಜ್ಞಾನಿ ಹೆಣ್ಣುಮಗಳು. ಆಕಿ ಕೇಳಿದ್ಲು, ಯಾಕಪ್ಪ ವೇಮನ ಏನಾತು, ಯಾಕೆ ಏನು ದುಃಖ ಐತಿ ಅಂತ ಕೇಳಿದ್ಲು ಆಕಿ. ಕೇಳಿದ ಕೂಡಲೇ ಇಲ್ಲ ಹಿಂಗೆ ನಾ ಆಕಿಗೂ ಗೊತ್ತಿತ್ತು ಅದು, ಮತ್ತು ಹಂಗೆ ಈ ವೇಶ್ಯರ ಮನೆಗೆ ಹೋಗ್ತಾನಿವ ಅನ್ನೋದೆಲ್ಲ ಆಕಿಗೂ ಗೊತ್ತಿತ್ತಲ್ಲ. ಏನಪ್ಪ ಏನು ದುಃಖ ಐತಿ ಹೇಳು, ಅದನ್ನು ಪರಿಹಾರ ಮಾಡೋಣ ಅಂತಂದ್ಲಕಿ. ಆಗವ ಹೇಳ್ತಾನ, ಹಿಂಗೆ ಆಕಿ ಹೆಣ್ಮಗಳು ನನಗೆ ನಿಮ್ಮ ಮುಕ್ತಿ ತೊಗೊಂಬಂದು ಕೊಡ ಅಂದಾನ್ರಿ ಅಂತಂದ ಅಂದರವು. ಏ ಅದೇನು ಬಿಡೋ ಮರ ಒಯ್ ಅಂದ್ಲಕಿ. ಕೊಡ್ತೀನಿ ಮುಕ್ತಿ ಒಯ್ನಿ, ಆದ್ರೆ ಆಕಿಗೆ ಏನು ಹೇಳ್ಬೇಕಪ್ಪ ಅಂದ್ರೆ, ಈ ಮುಕ್ತಿ ತಗೊಳ್ಳೋ ಹೊತ್ನ್ಯಾಗ ಈ ಮುಕ್ತಿಯನ್ನು ನೀ ಕೊಡ್ತಿರ್ತಿ, ಆಕಿ ತಗೊಳ್ಳೋ ಹೊತ್ನ್ಯಾಗ ನಿನ್ನ ಕಡೆ ಆಕಿನ ಬೆನ್ನು ಇರಬೇಕು. ಆ ಬೆನ್ನಿನ ಆಕಿನ ಹಿಂದೆ ನೀ ನಿಂತಿರ್ಬೇಕು, ನಿನ್ನ ಕಡೆ ಆಕಿನ ಬೆನ್ನು ಇರಬೇಕು. ಅದು ನೀ ಕೊಡ್ತಿರ್ಬೇಕು, ಆಕಿ ಹಿಂದೆ ಕೈ ಮಾಡಿ ಹಿಂಗೆ ತಗೋತಿರ್ಬೇಕು. ಈ ರೀತಿ ನೀ ಕೊಡು ಅಂತ ಹೇಳಿ ಆಕಿ ಮಲ್ಲಮ್ಮ ಹೇಳ್ತಾಳೆ. ಹಂಗಾದ್ರೆ ಅಷ್ಟ ಮಾಡ್ತೀನಿ ಅಂತ ತಗೊಂಡು ಹೋದವ. ತಗೊಂಡು ಹೋಗಿ ಹೇಳ್ತಾನವ, ಇಲ್ಲ ನೀ ಎಲ್ಲ ಅರ್ಬಿ ಕಳೆದಿರ್ಬೇಕು ಅಂತ ಅದನ್ನು ಒಂದು ಹೇಳಿರ್ತಾಳೆ ಆಕಿ. ಎಲ್ಲ ಅರ್ಬಿ ಕಳೆದು ಬರೇ ಬತ್ಲಿಯಾಗಿ ಆ ಕಡೆ ನೀ ಮಕ ಮಾಡಿ ನಿಂದ್ರು, ನಿನ್ನ ಹಿಂದೆ ನಾನು ನಿಂದಿರ್ತೀನಿ, ಹಿಂದೆ ಕೈ ಮಾಡಿ ನೀ ಅದನ್ನ ತಗೋಬೇಕಂತ. ನಾವು ಆಕಿಗೇನ ಮುಕ್ತಿ ಸಿಗೋದು ಬೇಕಾಗಿರ್ಬೇಕು. ಏ ನಾ ತಗೋತೀನಿ ಅಂತಾಳೆ ಆಕಿ. ತಗೋತೀನಿ ಅಂದ ಕೂಡಲೇ ಆಕೆ ಏನು ಹಿಂದೆ ಹಿಂಗೆ ಕೈ ಮಾಡಿ ತಗೋತಾಳಲ್ರಿ, ಅವಾಗ ಏನಾಗ್ತದಪ್ಪ ಅಂದ್ರೆ ಮಲ್ಲಮ್ಮನ ಒಂದು ಶಕ್ತಿನ ಇರಬೇಕು.
ಆಕಿನ ಮಲ ಮೂತ್ರ, ಕಿವ್ಯಾಗಿನ ಕೂಕಣಿ, ಕಣ್ಣು ಪಿಚ್ಚ, ರಕ್ತ ಇವೆಲ್ಲ ಆಕಿನ ಶರೀರದ ತುಂಬ ಎಲ್ಲ ಸೋರಕತ್ತು ಬಿಡ್ತತಿ. ಅವಾಗ ಅದನ್ನು ನೋಡಿದ ಕೂಡಲೇ ಅವಾಗ ಏನಾಗ್ತದಂದ್ರೆ, ಅಯ್ಯೋ ಇಂಥ ಹೊಲಸಿನ ಜೋಡಿ ನಾ ಇಷ್ಟು ದಿವಸ ವ್ಯವಹಾರ ಮಾಡ್ತಿದ್ನಲ್ಲ ಅನ್ನುವಂಥದ್ದು ಅವಾಗ ಜಗ್ ಅಂತ ಹೊಳೆದು ಬಿಡ್ತತಿ. ಆಗಳ ಹೇಳಿದ್ರು ನೋಡ್ರಿ ಶಂಕರಣ್ಣವ್ರು, ದೋಷ ದರ್ಶನ ಅಂತ. ಅಂದ ಕೂಡಲೇ ಏನು ಮಾಡಿಬಿಟ್ಟಾನವ, ತಿರುಗೇ ಬಿಡ್ತಾನೆ ನಾವು. ತಿರುಗಿ ತಪಸ್ಸನ್ನು ಮಾಡಕ್ಕೆ ಚಾಲು ಮಾಡಿಬಿಡ್ತಾನ, ಸಾಧನೆ ಮಾಡಕ್ಕೆ ಚಾಲು ಮಾಡಿಬಿಡ್ತಾನ. ಅಂದರೆ ಈ ಒಂದು ವಿಷಯ ವಸ್ತುಗಳೊಳಗೆ ಸುಖ ಇಲ್ಲ ಅಂತ ಅನ್ನೋದು ನಾವು ಯಾವಾಗ ಬೇಕಾದಾಗೂ ತಿಳ್ಕೊಳಕ್ಕೆ ಬರ್ತೈತಿ. ವಯಸ್ಸು ಸಣ್ಣವರಿದ್ದಾಗೇನು, ಮುದುಕರಾದ್ರೇನು, ಯಾವಾಗ ಬೇಕಾದಾಗ ಈ ಒಂದು ಸಾಧನೆಯನ್ನು ನಮಗೆ ಮಾಡಕ್ಕೆ ಬರ್ತೈತಿ. ಇನ್ನೊಂದು ಉದಾಹರಣೆ ಏನಪ್ಪಾ ಅಂತಂದ್ರೆ, ಈ ಅಂಗುಲಿಮಾಲ ಅಂತನೂ ಒಬ್ಬ ಇದ್ದು ನೋಡ್ರಿ. ಅಂಗುಲಿಮಾಲನು ಏನು ಮಾಡ್ತಿದ್ದ ಅಂತಂದ್ರೆ, ಈ ದಾರಿ ಹೋಕರನ್ನ ಹೊಡೆದು ಕೊಂದ ಅವರಂತೆಕ್ಕಿದ್ದಂಥ ಅಮೂಲ್ಯವಾದ ವಸ್ತುಗಳನ್ನು ಅಥವಾ ಧನವನ್ನು ತಗೊಂಡ ಅವ್ರದ್ದು ಬಟ್ ಕಟ್ ಮಾಡ್ಕೊಂಡು ಕೊಳ ಹಾಕೊಂತಿದ್ದ ಅಂಗುಲಿಮಾಲ. ಆವಾಗ ಅವಾಗ ಏನಾತಪ್ಪ ಅಂದ್ರೆ, ಹಿಂಗ ಬುದ್ಧನಿಗೂ ಹೇಳಿದ್ರು, ಇಲ್ರಿ ಈ ಒಂದು ಅರಣ್ಯದೊಳಗೆ ಅಂಗುಲಿಮಾಲ ಅಂತದಾನ, ಅವ ಏನೈತಿ ದಾರಿ ಹೋಕರನ್ನ ಬಡ್ದು ಅವ್ರನ್ನ ಸಾಯ ಹೊಡೆದು ಅವ್ರನ್ನ ಲೂಟಿ ಮಾಡಿ ಹಿಂಗೆ ಭಾಳ ದಿವಸ ಆತವ ಮಾಡಕತ್ತ ಅಂತ ಹೇಳಿ ಹೇಳ್ತಾನೆ. ಅಂದ ಕೂಡಲೇ ಗೌತಮ ಬುದ್ಧ ಹೋದ್ರಿ. ಹೋಗಿಂದನು ಗೌತಮ ಬುದ್ಧನ ಹಂತೇಕ ಅವ ಬಂದ. ಬಂದಿಂದ ಏನೈತಿ, ಅವ್ರು ಏನೂ ಮಾತಾಡಲಿಲ್ಲ. ಅವನು ಅವ ಹೊಡಿಬೇಕಂತೀನಿ, ಅವ್ನು ಹೊಡಿ ಅಂತ ಒಟ್ಟು ಶಾಂತ ರೀತಿಯಿಂದ ನಿಂತು ಬಿಟ್ರು. ಅವಾಗ ಅವನ ಮನಸ್ಸನ್ನು ಪರಿವರ್ತನೆ ಆತ. ಅಂಗುಲಿಮಾಲನ ಗೌತಮ ಬುದ್ಧನ ಶಾಂತ ಒಂದು ಮೂರ್ತಿ ಅಥವಾ ಒಂದು ಶಾಂತ ಚಿತ್ತವನ್ನು ನೋಡಿ, ಅವರಲ್ಲಿರ್ತಕ್ಕಂಥ ಶಾಂತಿಯನ್ನು ನೋಡಿ ಅವನೂ ಬದಲಾವಣೆ ಆದ. ಇದರಿಂದ ಏನು ನಮ್ಗೆ ಗೊತ್ತಾಗ್ತದಂದ್ರೆ, ನಾವು ಇಷ್ಟು ದಿವಸ ಏನೋ ಪಾಪ ಕರ್ಮಗಳನ್ನು ಮಾಡೀವಿ ಇಲ್ಲಿ ತನಕ, ನಮಗೆ ಗೊತ್ತು ಇದ್ರಾತು ಗೊತ್ತು ಇಲ್ಲದೇ ಆತನು ಇಲ್ಲಿ ತನಕನೂ ನಾವು ಅನೇಕ ಪಾಪ ಕರ್ಮಗಳನ್ನು ಮಾಡ್ಕೊತ ಬಂದೀವಿ. ಆದ್ರೆ ಈಗ ನಾವು ಈ ಒಂದು ಸದ್ ವಿಚಾರವನ್ನು ಕೇಳಾಕತ್ತೀವಿ. ನಮಗೆ ಗುರುಗಳು ತಿಳಿಸಿ ಹೇಳ್ಯಾರ, ನೋಡಪ್ಪ ನೀವು ಪಾಪ ಮಾಡಬೇಡ್ರಿ, ಪುಣ್ಯನ ಮಾಡ್ರಿ ಅಂತ ನಮಗೆ ತಿಳಿಸಿ ಹೇಳ್ಯಾರ. ನಾವು ಇಲ್ಲಿ ತನಕ ಏನು ಮಾಡೀವಿ ಮಾಡೀವಿ, ಇನ್ನು ಮ್ಯಾಗರ ನಾವು ಬದಲಿ ಆಗೋನು, ಪುಣ್ಯ ಕರ್ಮಗಳನ್ನು ಮಾಡೋನು. ಅದಕ್ಕೆ ಈ ಶರೀರವನ್ನು ನಾವು ಈ ವಿಷಯದೊಳಗೆ ಸುಖ ಇಲ್ಲ, ಆತ್ಮನೊಳಗ ಸುಖ ಐತಿ ಅನ್ನೋಕ್ಕಿಂತ ಮೊದಲ ನಾವು ಮೊದಲು ಪರೋಪಕಾರವನ್ನು ಮಾಡೋದು ಕಲಿಬೇಕಾಗ್ತದೆ. ಒಮ್ಮೆ ತಿಳಿಯುವುದಿಲ್ಲ ಅದು. ಆತ್ಮ ಯಾರು, ಶರೀರ ಯಾರು, ಯಾಕಂದ್ರೆ ತಲೆಯಾಗ ಹೋಗುವುದೇ ಇಲ್ಲ. ಪರೋಪಕಾರನ ಮಾಡೋದು ಕಲಿಬೇಕಾಗ್ತದೆ. ಹಂಗೆ ಒಂದು ಸಣ್ಣ ನಮ್ಮ ಅತ್ತಿದ ಉದಾಹರಣೆ ಹೇಳ್ತೀನಿ ನಾನು ನಿಮ್ಗೆ. ಗದಗನ್ಯಾಗ ಇದ್ರಿ ಅವ್ರು. ಗದಗನ್ಯಾಗ ಅಂದ್ರೆ ನಮ್ಮ ಸ್ವಾದರ ಅತ್ತಿಕಿ. ಆಕಿನ ಕೊಟ್ಟದ್ದು ಇಳಕಲ್. ಅವ ನಮ್ಮ ಮಾಮನೂ ಹೈಸ್ಕೂಲ್ ಹೆಡ್ ಮಾಸ್ತರ, ಈಕಿ ನಮ್ಮ ಅತ್ತಿನೂ ಪ್ರಾಥಮಿಕ ಶಾಲಾ ಶಿಕ್ಷಕರು. ಮಕ್ಳಿಲ್ರಿ ಅವರಿಗೆ. ಅಣ್ಣತಮ್ಮರ ಮಕ್ಕಳಿದ್ರೆ, ಅವ ನಮ್ಮ ಮಾಮನ ಅಣ್ಣತಮ್ಮರ ಮಕ್ಕಳಿದ್ರೆ, ಇವ್ರಿಗೆ ಮಕ್ಕಳಿದ್ದಿದ್ದಿಲ್ಲ. ಆದ್ರೆ ಅವರಿಗೆ ಒಟ್ಟ ಪರೋಪಕಾರ ಮಾಡಬೇಕಂತ ಅನ್ನೋ ಬುದ್ಧಿನ ಬರಲಿಲ್ಲ ಜೀವನ ಪರ್ಯಂತ. ಅವನು ಒಂದು 70 ವರ್ಷ ಇದ್ದ, ಆಕಿ ನಮ್ಮ ಅತ್ತಿನೂ ಅವ ನಮ್ಮ ಮಾಮ ಹೋದ್ಮ್ಯಾಗ ಆಕಿನೂ ಒಂದು 75, 80, 75 ವರ್ಷನ ಇದ್ದಿದ್ದು ಬಿಡ್ರಿ. ಒಟ್ಟ ಇನ್ನೊಬ್ಬರಿಗೆ 1 ರೂಪಾಯಿ ಸಹಾಯ ಮಾಡಬೇಕು ಅನ್ನುವಂಥ ಬುದ್ಧಿ ಬರಲೇ ಇಲ್ಲ ಅವರಿಗೆ. ಅವಾಗ ನನಗನಿಸ್ತು, ಅವ್ರ ಮಣ್ಣಿಗೆ ಹೋಗಿದ್ದೆ ನಾನು ಗದಗಕ್ಕೆ. ಆಕಿ ನಮ್ಮ ಇನ್ನೊಬ್ಬಾಕಿ ಅತ್ತಿ ಮನ್ಯಾಗಿದ್ಲು, ಆಕಿ ಮಣ್ಣಿಗೆ ಹೋಗಿದ್ನಿ. ಹೋದಾಗ ನನಗೆ ಅವಾಗ ಏನು ಅನಿಸ್ತು, ಪರೋಪಕಾರ ಕಡಿಕ ಅನ್ನದಾನಾರ ಯಾಕೆ ಮಾಡು ಅಂತಾರ ಅನ್ನೋದು ಅವಾಗ ನನಗೆ ಸ್ವಲ್ಪ ತಿಳಿತಿರೋದು. ಏನೂ ನೀ ಮಾಡ್ಲಿಕ್ಕೆ ರೊಕ್ಕ ರೂಪಾಯಿ ನಿನ್ನಂತೆ ಕೊಡುವಂಥ ಐತಿ ಖರೆ, ಕೊಡುವಂಥ ಬುದ್ಧಿನೂ ನಿನ್ನಂತೆಕ್ಕಿಲ್ಲ ಅಂದ್ರೆ ಅನ್ನದಾನಾರ ನೀ ಮಾಡು ಅಂದ್ರೆ ಪ್ರಾರಂಭ ಆಗಲಿ ಅಂತ್ರಿ. ಅದು ದಾನ ಮಾಡೋದು ಪ್ರಾರಂಭ ಆಗಲಿ, ಪರೋಪಕಾರ ಬುದ್ಧಿ ಮೊದಲು ಅನ್ನದಾನ ಮಾಡೋದ್ರಿಂದ ಪ್ರಾರಂಭ ಆಗಲಿ ಅಂಥೇಳಿ ಮೊದಲು ಅನ್ನದಾನ ಮಾಡಂತಂತಾರೆ ಗುರುಗಳು. ಹೇಳ್ತಾರ ಜ್ಞಾನದಾನನ ಶ್ರೇಷ್ಠ ಅಂತ, ಆದ್ರೆ ಪ್ರಾರಂಭ ಆಗ್ಬೇಕಲ್ಲ. ಅದಕ್ಕೆ ಪರೋಪಕಾರ ಬುದ್ಧಿಯನ್ನು ನಾವು ಪರೋಪಕಾರ ಮಾಡುವ ಗುಣವನ್ನು ನಾವು ಬೆಳೆಸ್ಕೊಂತ ಹೋದ್ವಿ ಅಂತಂದ್ರೆ ತಾನೇ ತಾನಾಗಿ ನಮಗೇನಾಗ್ತೈತಿ, ಸ್ವಲ್ಪ ಶಾಂತಿ ಅಥವಾ ಒಂದು ನೆಮ್ಮದಿ ಸಿಗಾಕ, ಆನಂದವನ್ನು ಸಿಗಾಕ ಪ್ರಾರಂಭ ಆಗ್ತೈತಿ. ಅದರಿಂದ ನಮಗೆ ವಿಚಾರ ಮಾಡಾಕ, ನಾ ಯಾರು ಅದೀನಿ ಅನ್ನೋದು ವಿಚಾರ ಮಾಡಾಕ ಒಂದು ಪ್ರಾರಂಭಿಕ ಹಂತ ಅಂತ ಅನಿಸ್ತದೆ ನನಗೆ. ಇಲ್ಲಿ ತನಕ ನಾವು ಯಾಕೆ ಹುಟ್ಟಿ ಬರ್ತೀವಿ, ಯಾಕೆ ಯಾವ ಜನ್ಮಕ್ಕೆ ಹೋಗ್ತೀವಿ ಅನ್ನೋದನ್ನು ಸ್ವಲ್ಪ ನನಗೆ ತಿಳಿದಷ್ಟು ಹೇಳಿದೆ. ಇನ್ನೇನಪ್ಪ ಅಂತಂದ್ರೆ ನಾವು ಆಸೆಗಳ ಮುಖಾಂತರನ ಹುಟ್ಟಿ ಬರ್ತೀವಿ ಅಂತ ಅನ್ನೋದು ಗೊತ್ತಾಯ್ತು ನಮಗೆ. ಆಸೆ ಇಟ್ಕೊಂಡಿದ್ದರಿಂದನ ನಮಗೆ ಪುನಃ ಪುನಃ ಜನ್ಮ ಬರ್ತೈತಿ ಅನ್ನೋದು ನಮಗೆ ಗೊತ್ತಾಯ್ತು. ಆದ್ರೆ ಗುರುಗಳು ಒಂದು ಬುಕ್ದಾಗ ಇವತ್ತು ಮುಂಜಾನೆ ಓದಿದ್ವಿ ನಾವು, ನಾಳೆ ಇದ್ದದ್ದು ಇಂದಾತು, ಇಂದಿದ್ದದ್ದು ನಿನ್ನೆ ಆತು, ನೀ ಹುಡುಕಾಕತ್ತದ್ದು ಏನಾರ ಸಿಕ್ತೇನು ಅಂತ ಗುರುಗಳ ವಿಚಾರ. ನಾನು ಗುರುವರು ಮುಂಜಾನೆ ಬುಕ್ಕ ಓದುವ ಹೊತ್ನ್ಯಾಗ ಬಂತಿದ್ದು. ಅಂದ್ರೆ ನಾವು ಎದಕ್ಕೆ ಆಸೆ ಇಟ್ಕೊಂಡಿವಪ್ಪ ಅಂತಂದ್ರೆ, ನೋಡಿ ಸುಖ ಹೊಂದಬೇಕಂತ ಆಸೆ ಇಟ್ಕೊಂಡಿವಿ, ಕೇಳಿ ಸುಖ ಹೊಂದಬೇಕು ಅಂತ ಆಸೆ ಇಟ್ಕೊಂಡಿವಿ, ಮುಟ್ಟಿ ಸುಖ ಹೊಂದಬೇಕು ಅಂತ ಅನ್ನುವಂಥ ಆಸೆ ಇಟ್ಕೊಂಡಿವಿ. ಹಂಗೆ ಅನೇಕ ಆಸೆಗಳನ್ನು ನಾವು ಇಟ್ಕೊಂಡಿವಿ. ಅದರ ಸಲುವಾಗಿ ನಾವು ಮುಂಜಾನೆಯಿಂದ ಸಂಚನ ಎಲ್ಲ ಕೆಲಸಗಳನ್ನು ಅಥವಾ ಕರ್ಮವನ್ನು ಮಾಡ್ತೀವಿ. ಇವತ್ತು ಸಿಕ್ಕಿತು ಅಂತ ನಾವೇನು ಹುಡುಕಾಕತ್ತೀವಿ, ಆ ಸುಖ ಯಾವುದೋ ಒಂದು ವಿಷಯದಿಂದ ಸಿಕ್ಕಿತು ಅಂಥೇಳಿ ನಾವು ಪ್ರಯತ್ನ ಮಾಡಿ ರಾತ್ರಿ ಏನಾಗ್ತದಂದ್ರೆ ನಮಗೆ ನಿರಾಶೆ ಆಗ್ತದೆ, ಸಿಗಂಗಿಲ್ಲ ಅದು, ಖರೆ ಗೊತ್ತಾಗೋದಿಲ್ಲ ಅದು. ಆಸೆ ಅಥವಾ ಸುಖ ಎಲ್ಲೈತೆ ಅನ್ನೋದು ನಮ್ಗೆ ಗೊತ್ತಿರ್ಲಾರ್ದಕ್ಕನ ಏನಾಗ್ತದಪ್ಪ ಅಂತಂದ್ರೆ, ಗೊತ್ತಾಗದೇ ಇರುವಂಗನ ಇವತ್ತು ಸಿಗ್ತೈತಿ ಅಂತ ನಾವು ಪ್ರಯತ್ನ ಮಾಡ್ತೀವಿ, ಖರೆ ಸಿಗುವುದಿಲ್ಲ. ಅದಕ್ಕೆ ಇವತ್ತು ಸಿಗಲಿಲ್ಲ ಅಂದ್ರೇನು, ನಾಳೆ ಸಿಕ್ಕಿತ್ತಲ್ಲ ಅಂತ ಮನ್ಕೊಂಡ್ಬಿಡ್ತೀವಿ. ಮತ್ತೆ ಮರುದಿವ್ಸನು ಅದಕ್ಕೆ ಮತ್ತೆ ಇವತ್ತು ಸಿಗ್ತೈತಲ್ಲ ಅಂತ ಮತ್ತೆ ಬಡ್ದಾಡ್ತೀವಿ. ಅದಕ್ಕೆ ಅವ್ರ ಗುರುಗಳ ಆತ್ಮಾನಂದ ಇದ್ರೊಳಗೆ ಬರ್ತೈತ್ರಿ ಅದು. ನಾಳೆ ಇದ್ದದ್ದು ಇವತ್ತಾತು, ನಾಳೆ ಇದ್ದದ್ದು ಇಂದಾತು, ಇಂದಿದ್ದದ್ದು ನಿನ್ನೆ ಆತು. ನೀ ಹುಡುಕಾಡಕತ್ತದ್ದು ನಿನಗೇನಾರ ಸಿಕ್ತೇನು? ಸಿಗಲಿಲ್ಲ. ಹಂಗಾರೆ ನೀ ಸಿಗಲಿಲ್ಲ ಅಂತಂದ್ರೆ ಖರೆ ನಾ ಎಲ್ಲ ಈ ವಿಷಯ ವಸ್ತುಗಳೊಳಗೆ ಸುಖವನ್ನು ಹುಡುಕ್ಯಾಡಕತ್ತೀನಿ, ಖರೆ ಅದ್ರಾಗ ಐತೋ ಇಲ್ಲೋ ಅಂತ ವಿಚಾರ ನಾವು ಮಾಡೇ ಇಲ್ಲ. ಈ ವಿಷಯ ವಸ್ತುಗಳೊಳಗೆ ಸುಖ ಐತೋ ಇಲ್ಲೋ ಅಂತಂದು ವಿಚಾರ ಮಾಡಿ ನೋಡಿದಾಗ ಅದರೊಳಗೆ ಇಲ್ಲ ಅಂತ ವಿಚಾರ ಮಾಡಿ ನೋಡಿದಾಗ ತಿಳಿತೈತ್ರಿ ಇದು, ಅದರೊಳಗಿಲ್ಲ ಅಂತ ತಿಳಿತೈತಿ. ಹಂಗಾದ್ರೆ ಎಲ್ಲೈತಿ ಅನ್ನುವಂಥದ್ದು ವಿಚಾರ ಮಾಡ್ಬೇಕಾಗ್ತೈತಿ. ಈಗ ನಾವು ಬೆಳಗಿಂದ ಸಾಯಂಕಾಲ ತನ ಏನು ಸುಖ ಪಡಿಬೇಕಂತ ಕೆಲಸ ಮಾಡ್ತೀವಿ, ಖರೆ ಎಲ್ಲ ರಾತ್ರಿ ಮಠ ಮಾಡಿನೂ ನಮಗೆ ಬ್ಯಾಸರ ಆದ ಮ್ಯಾಗ ಏನು ಮಾಡ್ತೀವಿ ಅಂತಂದ್ರೆ ನಿದ್ರಿಗೆ ಹೋಗ್ತೀವಿ. ಇದ್ರಾಗ ಸುಖ ಐತೆ ಅಂತ ನಿದ್ದಿಗೆ ಹೋಗ್ತೀವೋ ಏನು ಇಲ್ಲ ಅಂತ ನಿದ್ದಿಗೆ ಹೋಗ್ತೀವಿ ರೀ? ಸುಖ ಇಲ್ಲ ಅಂತ ನಿದ್ದಿಗೆ ಹೋಗ್ತೀವಿ. ಹಂಗಾದ್ರೆ ನಿದ್ದೆ ಆರಾಮು ಏನು ದುಃಖ?
ನಿದ್ದೆ ಒಳಗೇನು ಯಾರು ಮತ್ತು ಬಡ್ದಾಡ್ತಾರನ್ರಿ? ಇಲ್ಲ, ಎಲ್ಲರೂ ನಿದ್ದಿನೂ ಒಂದೇ ಇರ್ತೈತಿ. ನಮ್ಮ ನಿದ್ದೆ ನಾವು ಆರಾಮಿದ್ದೀವ್ರಿ, ನೀವು ಬಡ್ದಾಡ್ತೀರೇನಂತಂದ್ರೆ ಇಲ್ಲ, ಎಲ್ಲಾರ ನಿದ್ದಿನೂ ಆರಾಮನೇ ಇರ್ತೈತಿ. ಆ ನಿದ್ದೆಯನ್ನು ತಿಳಿಯೋರು ಯಾರು ಅಂದ್ರೆ, ನಿದ್ದೆ ನಾವು ಆರಾಮ ನಿದ್ದೆ ಒಳಗೆ ಈಗ ಯಾರ್ದಾರು ಊರಿಗೆ ಹೋಗ್ತೀರಿ ನೀವು, ಅವತ್ತು ಊಟ ಮಾಡಿ ಮನ್ಕೊಂತೀರಿ, ಮುಂಜಾನೆ ಎದ್ದ ಕೂಡಲೇ ಕೇಳ್ತಾರೆ ಅವ್ರು, ನಿದ್ದೆ ಚಲೋ ಆತಿಲ್ರಿ ನಿಮ್ಗಂತಾರೆ. ಹೊಸ ಜಾಗ ಇರ್ತೈತ್ರಿ ಅದು, ನಿದ್ದೆ ಚಲೋ ಆತಿಲ್ಲ ನಿಮ್ಗಂತಾರೆ ಅವ್ರು. ಅದ್ರ ಅರ್ಥ ಏನಪ್ಪ ಅಂತಂದ್ರೆ, ನಾವು ನಿದ್ದೆ ಆರಾಮ ಆಯ್ತಪ್ಪ ನನಗಂತ ಹೇಳಾಕ ನನಗೆ ಗೊತ್ತಾಕತ್ತಂದ್ರೆ ನಾ ಆರಾಮ ಇದ್ದೆ ಅನ್ನೋದನ್ನು ನಾ ತಿಳಿತೀನಿ. ಹಂಗಾದ್ರೆ ಆ ಆರಾಮ ಇದ್ದೆ ಅನ್ನುವಂಥದ್ದು ತಿಳಿಯವ ನಾನು ಅಥವಾ ಶರೀರ ನಾನು? ಹಿಂಗೆ ವಿಚಾರ ಮಾಡ್ಬೇಕು. ಹಿಂಗೆ ವಿಚಾರವನ್ನು ಮಾಡಿ ಈ ಏನು ವಿಷಯ ವಸ್ತುಗಳಿಂದ ಸುಖ ಸಿಗ್ತೈತಿ, ಇದು ನಮ್ಮ ಮನಸ್ಸು ಶಾಂತ ಆದಾಗ, ನಮ್ಮ ಮನಸ್ಸು ನಿಂತಾಗ ಏನು ನಿದ್ದೆ ಒಳಗೆ ಆನಂದದ ಅನುಭವ ಆಗಿತ್ತಲ್ರಿ ನಮ್ಗೆ, ನಾ ಆರಾಮ ಇದ್ದೆ ಅಂತನೂ ಹೇಳ್ತೀವಲ್ಲ, ಹಂಗೆ ನಮ್ಮ ಮನಸ್ಸು ಯಾವುದೋ ಒಂದು ವಿಷಯವನ್ನು ಉಪಯೋಗ ಮಾಡುವ ಹೊತ್ನ್ಯಾಗ ನಮ್ಮ ಮನಸ್ಸು ನಿಲ್ತೈತಲ್ರಿ. ಆ ಏನು ನಿದ್ಯಾಗ ಆರಾಮಿತ್ತು ಅಂತ ಏನು ತಿಳಿತೀನಲ್ಲ ನಾನು, ಆ ಆತ್ಮನ ಆನಂದನ ನಮಗೆ ಅನುಭವಕ್ಕೆ ಬರ್ತೈತಿ. ಆ ಆತ್ಮನ ಆನಂದನ ಅನುಭವಕ್ಕೆ ಬಂತಂದ್ಮ್ಯಾಗ ನಾ ಏನು ಸ್ವಲ್ಪ ವಿಚಾರ ಮಾಡ್ಬೇಕು ಅವಾಗ ಅಂತಂದ್ರೆ, ನಾ ಏನು ವಿಷಯ ವಸ್ತುಗಳಿಂದ ಸುಖವನ್ನು ಹೊಂದಬೇಕಂತ ಏನು ಪ್ರಯತ್ನ ಮಾಡಾಕತ್ತೀನಿ, ನನ್ನ ಮನಸ್ಸು ನಿಂತಾಗ ನನ್ನ ಆತ್ಮನ ಆನಂದನ ನನಗೆ ಹೊಳಿತೈತಿ ಅನ್ನುವಂಥ ವಿಚಾರವನ್ನು ನಾ ಮಾಡಿದ್ರೆ ಆಸೆಯನ್ನು ಬಿಡ್ಬೇಕಂತ ಪ್ರಯತ್ನ ಮಾಡಕ್ಕೆ ಬರ್ತೈತಿ. ಎಲ್ಲ ವ್ಯವಹಾರವನ್ನು ಮಾಡ್ರಿ ಅಂತಾರೆ ಗುರುಗಳು. ನಿಮ್ಮ ನೌಕರಿ ಮಾಡ್ರಿ, ನಿಮ್ಮ ಉದ್ಯೋಗವನ್ನು ಮಾಡ್ರಿ, ಆದ್ರೆ ಅದರ ಮೇಲೆ ಅಥವಾ ಅದರಿಂದ ಏನು ಸುಖ ನನಗೆ ಸಿಗತೈತಿ ಅನ್ನೋದು ವಿಚಾರ ಮಾಡಿ ಆತ್ಮನಿಂದನ ನನಗೆ ಸುಖ ಐತಿ ಅನ್ನುವಂಥ ವಿಚಾರವನ್ನು ತಿಳ್ಕೊಂಡಾಗ ನಮಗೇನಾಗ್ತದಪ್ಪ ಅಂತಂದ್ರೆ ಈ ಜನನ ಮರಣಗಳಿಂದ ಮುಕ್ತಿ ಸಿಗ್ತೈತಿ. ಅಂಥ ವಿಚಾರವನ್ನು ನಮಗೆ ಸುರೇಂದ್ರ ಗುರುಗಳು ನಮಗೆ ತಿಳಿಸಿಕೊಟ್ರು. ಅಂಥ ವಿಚಾರವನ್ನು ನಾವು ನೀವು ಮೇಲಿಂದ ಮೇಲೆ ಮನನ ಮಾಡಿಕೊಂಡು ನಾವು ನೀವು ಗುರುಗಳಂತೆ ಆತ್ಮಜ್ಞಾನಿಗಳಾಗೋಣ ಅಂಥೇಳಿ 12 ಒಂದು ಮಾತುಗಳನ್ನು ಗುರುಗಳ ಪಾದಕ್ಕರ್ಪಿಸಿ ಮುಗಿಸುತ್ತೆ.